ನಮಸ್ಕಾರ ಕರ್ನಾಟಕ, ಮತ್ತೊಂದು ವಿಡಿಯೋ ಜೊತೆ ಇವತ್ತು ನಿಮ್ಮ ಮುಂದೆ. ಇದು ನಮ್ಮನೆ ಗಾರ್ಡನ್ನು, ಇದೆಲ್ಲ ನಮ್ಮ ಅಪಾರ್ಟ್ಮೆಂಟ್ ಕಾಲೋನಿಗೆ ಸೇರಿದ್ದು, ಇಲ್ಲೇ ಬೆಳೆಸಿದ್ದಾರೆ. ಸೊ ಹಂಗಾಗಿ ಇಲ್ಲೂ ಬಂದು ಒಂದು ಸ್ವಲ್ಪ ಹೊತ್ತು ಸಂಜೆ ಹೊತ್ತು ಕಳಿತೀನಿ. ಸೊ ಇವತ್ತು ಗಾಂಧಿ ಜಯಂತಿ. ಸೊ ಗಾಂಧಿ ಜಯಂತಿ ಅಂದಾಗ ನಾನು ಕಂಡಂತ ಒಬ್ರು ಗಾಂಧಿ ಅಂದ್ರೆ ಒಬ್ರು ಆದರ್ಶ ವ್ಯಕ್ತಿ ಇದ್ದವ್ರು ಯಾರು ಅಂತಂದ್ರೆ Dr. ಎಚ್. ನರಸಿಂಹಯ್ಯನವರು. ಸಾರಿ, Dr. ಎಚ್. ನರಸಿಂಹಯ್ಯನವರು. ಸೊ Dr. ಎಚ್. ನರಸಿಂಹಯ್ಯನವರು ಅವರ ಇನ್ಸ್ಟಿಟ್ಯೂಷನ್ ಅಲ್ಲಿ ನಾವು ಓದ್ದೆ, ಅಲ್ಲಿಂದ ಒಂದಷ್ಟು ಪದವಿಗಳನ್ನ ಪಡೆದ್ವಿ. ಸೊ ಅದನ್ನ ಮರೆಯಕ್ಕಾಗೋದಿಲ್ಲ. ಆಮೇಲೆ ಇವತ್ತು ನಾನು ಒಂದು ಸಣ್ಣ ಈ ಒಂದು ಕಥೆಗಳನ್ನು ಹೇಳ್ತಾ ಹೋಗ್ತೀನಿ. ಅವರು ಯಾವ ತರ ನನ್ನ ಜೀವನದಲ್ಲಿ ಒಂದು ಆದರ್ಶನ ತುಂಬಿದ್ರು, ಆಮೇಲೆ ಅವ್ರು ಯಾವ ತರ ಇದ್ರು ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ. ಸ್ವಲ್ಪ ಇದು ತರ್ಲೆ ಇರ್ಬೋದು, ಒಂದಷ್ಟು ಅನ್ಟೋಲ್ಡ್ ಸ್ಟೋರೀಸ್, ಈ ತರ ಯಾರು ಹೇಳಿರ್ಲಿಕ್ಕೆ ಸಾಧ್ಯ ಇರಲ್ಲ ನಿಮ್ಗೆ. ನಿಜವಾದ ಇನ್ಫಾರ್ಮೇಶನ್ ನಾನು ನಿಮ್ಗೆ ಇವತ್ತಿನ ದಿನ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಇದರಲ್ಲಿ ತಪ್ಪಿದ್ರೆ ನನ್ನನ್ನು ಕ್ಷಮಿಸಿ. ಯಾಕೆಂತಂದ್ರೆ ಇವೆಲ್ಲ ಹುಡುಗಾಟ, ಒಂದು ಬಾಲ್ಯದಲ್ಲಿ ನಡೆದೋಗಿರ್ತಕ್ಕಂಥದ್ದು. ಆಮೇಲೆ ಈ ಒಂದು ತರಲೆ ತಮಾಷೆಗಳೇನಿದೆ, ಇದರಿಂದ ಕಲ್ತ್ಕೊಂಡಿರುವಂಥದ್ದೇನಿದೆ, ಅತ್ಯದ್ಭುತವಾಗಿರ್ತಕ್ಕಂಥ ಒಂದು ಲೈಫ್ ನಂದು ಅಂತ ನಾನು ನಿಮ್ಗೆ ಹೇಳಿಕ್ ಬರ್ತಾ ಇದ್ದೀನಿ. ಸ್ಪೆಷಲಿ Dr. ಎಚ್. ನರಸಿಂಹಯ್ಯ ಎಂಥ ವ್ಯಕ್ತಿ ನಾನು ನೋಡೇ ಇಲ್ಲಪ್ಪ. ಸೊ ಇವರು ನ್ಯೂಕ್ಲಿಯರ್ ಫಿಸಿಕ್ಸ್ನ ಓದಂಥವ್ರು. ನಮ್ಮ ನ್ಯಾಷನಲ್ ಕಾಲೇಜಲ್ಲಿ ನಾವು ಹೋದಾಗ ನಮಗೆ ಕ್ಲಾಸಸ್ ಎಲ್ಲಿರ್ತಿತ್ತು ಅಂದ್ರೆ ಒಂದು ಶೆಡ್ ತರ ಇರ್ತಾ ಇತ್ತು ಅಲ್ಲಿ. ಒಂದು ಕಾಂಕ್ರೀಟ್ ಇದು ಬಿಲ್ಡಿಂಗ್ ಇರ್ತಾ ಇರ್ಲಿಲ್ಲ, ಶೆಡ್ ತರ ಇರ್ತಾ ಇತ್ತು ಆ ಕಡೆಗೆ. ಆ ಶೆಡ್ ಅಲ್ಲಿ ನಮ್ಮನ್ನೆಲ್ಲ ಕೂಡಿಸ್ತಾ ಇದ್ರು. ಅದಕ್ಕೆ ಒಂದು ಶೀಟ್, ಬೇರೆ ಏನಿಲ್ಲ, ಅದಕ್ಕೆ ಶೀಟ್, ಸುಮ್ಮನೆ ಒಂದು ಶೀಟ್ ಹಾಕ್ಬಿಟ್ಟು ಮಳೆ ಬಂದ್ರೆ ಕೂತ್ಕೊಳಕ್ಕಾಗಲ್ಲ, ಕೇಳಿಸೋದಿಲ್ಲ. ಎಷ್ಟೋ ಜನ ಪ್ರೊಫೆಸರ್ಸು ಮೆಲ್ಲಿಗ್ ಮಾತಾಡ್ತಾ ಇದ್ರು. ಹಂಗಾಗಿ ಒಬ್ರು ಸು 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 ಅಂತಾನೆ ಅಂತ ಇದ್ರು, ಇನ್ನೊಬ್ರು ಅವ್ರು ಮಾತಾಡೋದೇ ನಮಗ್ ಕೇಳಿಸ್ತಾ ಇರ್ಲಿಲ್ಲ. ಈ ತರ ಒಂದು ಎನ್ವೈರ್ಮೆಂಟ್ ಇದ್ರು ಅದನ್ನ ನಾವೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಕೇಳ್ಕೊಂಡು ಒಂದು ಲೈಫ್ ಆಯ್ತು ನಮ್ದೆಲ್ಲ. We all passed out, no problem. ಒಳ್ಳೆ ಮಾರ್ಕ್ಸ್ಗಳು ತಗೊಂಡ್ವಿ, ಹಂಗಾಗಿ ಏನು ಪ್ರಾಬ್ಲಮ್ ಇಲ್ಲ. Dr. ಎಚ್. ನರಸಿಂಹಯ್ಯ, ನಾನು ಓದಿದ್ ನ್ಯಾಷನಲ್ ಕಾಲೇಜ್ ಜಯನಗರ. ದಿನ ಬರ್ತಾ ಇದ್ರು ಅಲ್ಲಿಗೆ. ಬಂದು ಎಷ್ಟು ಫಾಸ್ಟ್ ಆಗಿ ಓಡಾಡೋರು ಅಂತಂದ್ರೆ ಅವರು, ಅಬ್ಬಾ, ಅದನ್ನ ತಡಿಯಕ್ ಆಗ್ತಾ ಇರ್ಲಿಲ್ಲ ನಮ್ಗೆ. ನಾವು ಮ್ಯಾಚ್ ಮಾಡಕ್ ಆಗ್ತಾ ಇರ್ಲಿಲ್ಲ. ಒಂದ್ ಟೋಪಿ ಹಾಕೊಂಡ್ಬಿಟ್ಟು ಪಂಚ ಉಟ್ಕೊಂಡು ಒಂದ್ ಬಿಳಿ ಶರ್ಟ್ ಹಾಕೊಂಡು ಬಂದ್ಬಿಡೋರು ಸೀದಾ, ಜುಬಾ ಸೀದಾ ಬಂದ್ಬಿಟ್ಟು ಇವರಿದ್ರು ನಮ್ಮ ಶ್ರೀನಿವಾಸನ್ ಅಂತೇಳಿ ಪ್ರಿನ್ಸಿಪಲ್, ಅವ್ರ ಜೊತೆಗೆ ಹೆಚ್ಚಾಗಿ ಇದ್ ಮಾಡ್ತಾ ಇದ್ರು. ಆಮೇಲೆ ಅವರು ಕಲಾಕ್ಷೇತ್ರದ ಆಕ್ಟಿವಿಟೀಸ್ ತುಂಬಾ ಜಾಸ್ತಿ ಪ್ರೋತ್ಸಾಹ, ಕಲೆ, ಸಾಂಸ್ಕೃತಿಕ ಆಕ್ಟಿವಿಟೀಸು ಇವೆಲ್ಲವೂ ನಂಬರ್ 1 ಅವ್ರದ್ದು. ಅವ್ರನ್ನ ಮೀರ್ಸೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂತಂದ್ರೆ ನಮ್ಮಲ್ಲಿ ಅಯ್ಯೋ ನಾನು ಓದಿದಾಗ ಎಂಥ ಒಂದು ಕಾಲೇಜ್ ರೀ ಅದು, ನ್ಯಾಷನಲ್ ಕಾಲೇಜು. ಡಾಕ್ಟರ್ ವಿಷ್ಣುವರ್ಧನ್ ಅವರ ದತ್ತು ಪುತ್ರಿಯರು ಇಬ್ರು ನನ್ನ ಸೀನಿಯರ್ಸು. ನಿಮ್ಗೆ ಎಲ್ರಿಗೂ ಕಿರುಪರಿಚಯ ಇರ್ತಕ್ಕಂಥ ಅನಂತ ಸ್ವಾಮಿ ಮಕ್ಕಳೆಲ್ಲ ನಮ್ಮ ಕಾಲೇಜಲ್ಲೇ ಓದ್ತಾ ಇದ್ದಿದ್ದು. ಸತ್ಯಪ್ರಕಾಶ್ ಅಂತ ನಿಮ್ಗೆ ಗೊತ್ತಿರ್ಬೇಕು, ರಾಜು ಅನಂತ ಸ್ವಾಮಿ ನೀವೆಲ್ಲ ಕರೆಯೋದು, ನಮ್ಗೆಲ್ಲ ಸತ್ಯಪ್ರಕಾಶ್ ಅನ್ನೋ. So Satya was one year senior to me. ಆಮೇಲೆ ನಂದಗೋಪಾಲ್ ಇವಾಗ ಯಾವ್ದೋ ಸಿನಿಮಾ ಇದಕ್ಕೆಲ್ಲ ಡೈರೆಕ್ಟರ್ ಆಗಿದ್ದಾನೆ ಅವನು, ಅವನೊಬ್ಬ ಇದ್ದಾನೆ. ಮೋಹನ, ನಿಮ್ಮೆಲ್ರಿಗೂ ಗೊತ್ತು, ಕೋತಿಗಳು ಸರ್ ಕೋತಿಗಳು ಮೋಹನ, ಅವನ ವೈಫ್ ನನ್ನ ಕ್ಲಾಸ್ಮೇಟೇನೆ. So just 1 year senior ನನಗೂ ಮೋಹನ. ನಾವೆಲ್ಲ ಕಲಾಕ್ಷೇತ್ರದಲ್ಲಿ ಡ್ರಾಮಾ ಎಲ್ಲ ಮಾಡಿದೀವಿ. ಸೊ ಅವಾಗ ಆ ಟೈಮಲ್ಲಿ ಅದನ್ನೆಲ್ಲ. ಆಮೇಲೆ ರೋಹಿತ್ ಶ್ರೀನಾಥ್, ನಿಮ್ಮೆಲ್ರಿಗೂ ಮತ್ತೆ ಮತ್ತೆ ಹೇಳ್ತಾನೆ ಇರ್ತೀನಿ, ರೋಹಿತ್ ಇದ್ದ ನನ್ನ ಜೊತೆಗೆ. Rohit was my classmate. ಅವರ ಒಂದು ಕಸಿನ್ ಬ್ರದರ್ CR ಸಿಂಹ ಅವರ ಮಗ ಋತ್ವಿಕ್ ಸಿಂಹ, ಅವನು ನನ್ಗೆ 1 ಇಯರ್ ಸೀನಿಯರ್ ಇದ್ದ, ಅವನು ಇದ್ದ. ಬಹಳ ಜನ ಹೇಳ್ತಾ ಹೋದ್ರೆ ನಿಲ್ಲೋದೇ ಇಲ್ಲ. ಅರ್ಚನಾ ಉಡುಪ ನಮ್ಗೆಲ್ಲ ಬಹಳ ಜೂನಿಯರ್. ಅರ್ಚನಾ ಉಡುಪ ಸಿಂಗರ್ ನಿಮ್ಗೆಲ್ರಿಗೂ ಗೊತ್ತಿದೆ. ರಮೇಶ್ ಭಟ್ ಅವರ ಮಗನೂ ತುಂಬಾ ಜೂನಿಯರ್. ಅರ್ಚನಾ ಉಡುಪಗೆ ಅವರು ಬಹುಶಃ ಕ್ಲಾಸ್ಮೇಟ್ ಇದ್ರು ಏನೋ, ಅವರು ಎಲ್ಲ ಒಂದೇ ಟೈಮ್ನವರು ಅವರೆಲ್ಲ. ಆಮೇಲೆ ಎಂತ ಒಂದು ಕಾಲೇಜ್ ಅದು, ನಾನು ಹೇಳಕ್ಕಾಗಲ್ಲ, ಇನ್ನೂ ಲಿಸ್ಟ್ ಹೋಗ್ತಾನೇ ಇರುತ್ತೆ, ಅನ್ಲಿಮಿಟೆಡ್ ಲಿಸ್ಟ್ ಇದು. ಅಂತಹ ಒಂದು ಸಂಸ್ಥೆನ ಸೃಷ್ಟಿ ಮಾಡಿದಂಥವ್ರು ಒಬ್ಬ, ನಾನಂತೂ ಅದನ್ನ ಎಲ್ಲೂ ನೋಡಿಲ್ಲ ಅಂತ ಪ್ರೊಫೆಸರ್ಸು, ಅಂತ ಒಂದು ಎನ್ವೈರನ್ಮೆಂಟು, ಆ ಕಲ್ಚರಲ್ ರಿಲೇಟೆಡ್ ಟಾಪಿಕ್ಸ್ ಆಗಿರ್ಬೋದು. ಆ ಲೈಬ್ರರಿಗೆ ಹೋದ್ರೆ ಎಂತ ಒಂದು ಕಲ್ಚರಲ್ ಬುಕ್ಸು, ಅನ್ಲಿಮಿಟೆಡ್ ಇನ್ಫಾರ್ಮೇಶನ್ ಏನೋ, ಆ ನಾಟಕದಾಗ್ಲಿ ಅಥವಾ ಸಾಂಸ್ಕೃತಿಕ ಸಾಹಿತ್ಯಗಳಾಗ್ಲಿ, ಎಂತೆಂಥವ್ರು ಇದ್ರು ಬಾ, ಅದನ್ನ ತಡೆಯಕ್ಕೆ ಆಗೋದಿಲ್ಲ. ನಮ್ಮಲ್ಲಿ ನನ್ನ ಕ್ಲಾಸ್ಮೇಟ್ ಒಬ್ಬ ಇದ್ದ, ಅನಿಲ್ ಅಂತ. ಅವನಿಗೆ ನಾವು IAS officer ಅಂತ ಕರಿತಾ ಇದ್ವಿ. ಯಾಕಂದ್ರೆ ಅವನು ನಾವೆಲ್ಲ ಡಿಗ್ರಿ ಆಗಿದ್ಮೇಲೆ ನಾವೆಲ್ಲ ಏನೇನೋ ಏನೇನೋ ಮಾಡ್ಕೊಂಡು ಹೋದ್ವಿ, ಅವನು ಬಂದ. ಸೊ ಅವನು, ಏ ಅನಿಲ ಏನೋ ಮಾಡ್ತಿದ್ಯಾ ಅಂತಂದ್ರೆ ಅವನು, ನಾನು IAS officer ಆಗಿದ್ದೀನಿ. ಸೊ ಹೇಗೆ ನೀನ್ ಹೆಂಗು IAS officer ಅದೇ, ಅದು ಬಹಳ ಸರಳ ಇದ್ದ ಅವನು, ಅವನು ಓದ್ತಾನೆ ಇರ್ಲಿಲ್ಲ ಅವನು. ನೀನ್ ಹೆಂಗ IAS officer ಅದೇ ಅಂತ ನಾವೆಲ್ಲ ಕೇಳಿದ್ವಿ. ಅದಕ್ಕೆ ಅವನು ಹೇಳಿದ್ದು IAS officer ಅಂದ್ರೆ IAS officer ಅಲ್ಲ, ನಾನು ಇಂಡಿಯನ್ ಅಗ್ರಿಕಲ್ಚರಲ್ ಸರ್ವಿಸ್ ಆಫೀಸರ್ ಆಗಿದ್ದೆ. ಸೊ ಹಿಂಗೆ ಅದು ಕಂಟಿನ್ಯೂಯೇಷನ್ ಹಿಂಗೆ ಬರ್ತಾ ಇತ್ತು ಬರ್ತಾ ಇತ್ತು. ಇದೇ ತರ ನಮ್ದೊಂದು ಒಂದು ಒಂದು ಒಳ್ಳೆ ಒಂದು ಟೀಮ್ ಒಂದು ಸೃಷ್ಟಿ ಆಯ್ತು. ನನ್ನ ಕ್ಲಾಸ್ಮೇಟ್ಸ್ ಅಂತೂ ತುಂಬಾ ಜನ ಇದ್ರು.
ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರ ವೈಫ್ ಕೂಡ ನಾನು ಎಲ್ಲ ಕ್ಲಾಸ್ಮೇಟ್ಸು, ನಂಗೆ ಎಲ್ಲ ಸೇಮ್ ಗ್ರೂಪ್, ಸೇಮ್ ಬ್ಯಾಚು. ಎಷ್ಟೋ ಜನ ಒಬ್ರು ACP ಆಗಿದ್ದಾರೆ, ಇನ್ನೊಬ್ರು ಯಾವುದೋ ಲಾಜಿಸ್ಟಿಕ್ಸ್ ಕಂಪ್ನಿ ಇಟ್ಕೊಂಡಿದ್ದಾರೆ, ತುಂಬಾ ದೊಡ್ಡ ಕಾರ್ಗೋ ಕಂಪ್ನಿ ಏರ್ಪೋರ್ಟ್ ಅಲ್ಲಿ ಇಟ್ಕೊಂಡಿದ್ದಾರೆ ಅವರು. ಇದರ ತುಂಬಾ ಎಲ್ಲ successful, very well established classmates groups ಈ ತರ ಇತ್ತು. ಸೊ ಇದೆಲ್ಲ ನೆನಪು ಮಾಡ್ಕೊಳ್ತಕ್ಕಂಥದ್ದು, ಮತ್ ಬರಲ್ಲ ಇದು. ಸೊ ಇವೆಲ್ಲವೂ ಇತ್ತು. ಈ ಟೈಮಲ್ಲಿ ನಮ್ಗೆ ಅಲ್ಲಿ ಅವನ ನಮ್ಮ IAS officer ಇದ್ನಲ್ಲ ಅನಿಲ, ಅವನು ಈ ವಯ್ಯ ಏನ್ ಓದಿದ್ದಾರೆ ಅಂತ ನರಸಿಂಹಯ್ಯ ಅಂತ ಕರೀತದ್ರು ಡಾಕ್ಟರ್ ಎಚ್ ನರಸಿಂಹಯ್ಯನವ್ರಿಗೆ. ಈ ವಯ್ಯ ಏನ್ ಓದಿದ್ದಾನೆ ಅಂತ, ನ್ಯೂಕ್ಲಿಯರ್ ಫಿಸಿಕ್ಸ್ ಅಂತ. ಏನೋ ನ್ಯೂಕ್ಲಿಯರ್ ಫಿಸಿಕ್ಸ್ ಅಂದ್ರೆ ಅವ್ನಿಗೆ ಅರ್ಥ ಆಗ್ತಿರ್ಲಿಲ್ಲ ಅವನಿಗೆ. ಅವ್ರು is never used to understand atomic energy, ಅದು ಅಟೋಮ್ ಬಾಂಬ್ ಏನೋ, ಬಾಂಬ್ ಎನರ್ಜಿನೇ ಮಾಡಿರೋದು. ಇವನು ಹೋಗಿ ನಾನು ತಡಿ ಈ ವಯ್ಯಂಗ್ ಒಂದು ಪ್ಲಾನ್ ಮಾಡ್ತೀವಿ ಅಂತ ಹೇಳಿ ಒಂದು ಆಟಮ್ ಬಾಂಬ್ ಹಿಡ್ಕೊಂಡ್ ಬಂದ. ಆಟಮ್ ಬಾಂಬ್ ಹಿಡ್ಕೊಂಡ್ ಬಂದ್ಬಿಟ್ಟು ಸುಮ್ಮನೆ ಇರ್ತಿರ್ಲಿಲ್ಲ. ಅಲ್ಲಿ ಹಿಂದ್ಗಡೆ ಶೀಟಿನ ಕ್ಲಾಸ್ ಹಿಂದ್ಗಡೆಗೆಲ್ಲ ಜಾಗ ಇರ್ತಾ ಇತ್ತು ಅವಾಗ. ಅಲ್ಲಿ ತಗೊಂಡೋಗಿ ಅವನ ಆಟಮ್ ಬಾಂಬ್ ಊದ್ಕಡ್ಡಿನಲ್ಲಿ ಹಚ್ಬಿಟ್ಟು ಅದನ್ನ, ಇದೆಲ್ಲ ಹಳೆ ಟೆಕ್ನಿಕ್ ಏನ್ ಮಾಡ್ತಾ ಇದ್ರು ಗೊತ್ತಿಲ್ಲ, ಅಲ್ಲಿ ಎಂಡಲ್ಲಿ ಇಟ್ಬಿಟ್ಟು 20 ಮಿನಿಟ್ಸ್ ಆದ ತಕ್ಷಣ ಡಮ್ ಅನ್ನೋ ತರ ಅದು. ಈ ತರ ಪಾಪ ಅವ್ರು ಪಾಠ ಮಾಡಕ್ ಬಂದ್ರೆ ಪ್ರೊಫೆಸರ್ ಪಾಠ ಮಾಡಕ್ ಬಿಡ್ತಾ ಇರ್ಲಿಲ್ಲ. ಒಂದ್ಸಲ ಹಿಂಗೆ ಕಂಪ್ಲೇಂಟ್ ಹೋಯ್ತು, ಶ್ರೀನಿವಾಸನ್ ಸರ್ ಪ್ರಿನ್ಸಿಪಲ್ಗೆ ಹೋಯ್ತು. ಅವರು ಏನೋ ಮಕ್ಕಳ ಏನ್ ಮಾಡ್ತಿದ್ದೀರಾ ಅಂತ ಬಂದ್ ಕ್ಲಾಸಲ್ಲಿ ಕೇಳಿದ್ರು. ಇನ್ನೊಂದ್ಸಲ ಇಟ್ಟರೆ ನಾನು ಏನೋ ಇದ್ ಮಾಡ್ಬಿಡ್ತೀನಿ, ಯಾರು ಇಟ್ಟಿದ್ದು ಅಂತೆಲ್ಲ ಎದುರಿಸಿದ್ರು. ಕಂಟಿನ್ಯೂಯೇಷನ್ ಬಾಂಬ್ ಪ್ಲಾಂಟೇಶನ್. ಮತ್ತೆ ಡಾಕ್ಟರ್ ಎಚ್ ನರಸಿಂಹಯ್ಯನವ್ರು ಬಂದ್ರು ಈ ಪ್ರಿನ್ಸಿಪಲ್ ಜೊತೆಗೆ, ಏನ್ರೋ ಮಕ್ಕಳ ಏನ್ ಮಾಡ್ತಾ ಇದೀರಪ್ಪ ಅಂತ ಅವ್ರೊಂದ್ ಸ್ವಲ್ಪ ಸಣ್ಣದಾಗ ಒಂದ್ ಲೆಕ್ಚರ್ ಕೊಟ್ರು. ಆವತ್ತಿಂದ ಬಾಂಬ್ ಪ್ಲಾಂಟೇಶನ್ ನಿಂತೋಯ್ತು, ಇಲ್ಲಾಂದ್ರೆ ವರ್ಲ್ಡ್ ವಾರ್ ಆಗೋಗಿತ್ತಲ್ಲಿ ನಮ್ ಕಾಲೇಜಲ್ಲಿ, ಎಲ್ಲ ಕ್ಲಾಸಲ್ಲೂ ಬಾಂಬ್ ಸಿಡ್ಸೋದು. ಸೊ ತುಂಬಾ ಒಂಥರ ತರಲೆ ತಮಾಷೆ. ನಾನಿಟ್ಟಿಲ್ಲ ಅಫ್ಕೋರ್ಸ್, ನಮ್ಮಲ್ಲಿ ಇದ್ರು ಒಂದಷ್ಟೆಲ್ಲ ಹುಡುಗರು, those who did not like and then they wanted an escape route. But ಈ ತರ ಆಮೇಲೆ ABVPನವ್ರನ್ನ ಬರಕ್ ಬಿಡ್ತಾ ಇರಲಿಲ್ಲ ಕಾಲೇಜ್ಗೆ. He was very strong, ಎಲ್ಲದನ್ನು ಅರ್ಥ ಮಾಡ್ಕೊಂಡು ಬಹಳ ಬಹಳ ಫ್ಯಾಂಟಾಸ್ಟಿಕ್ಲಿ ಮ್ಯಾನೇಜಿಂಗ್ ಎವ್ರಿಥಿಂಗ್. ಆಮೇಲೆ ಎಲ್ಲ ಒಂದು ಬ್ಯೂಟಿಫುಲ್ ಗೆಸ್ಟ್ಸು ಬರೋರು. ಆಮೇಲೆ ನಮ್ಮ ಕಾಲೇಜಲ್ಲಿ ಇನ್ನೂ ಒಂದಷ್ಟೆಲ್ಲ ಒಳ್ಳೊಳ್ಳೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲ ತುಂಬಾ ನಡೀತು. ಇದೇ ಟೈಮಲ್ಲಿ ಅವರು ಅದೇ ನಮ್ಮ IAS officer, ಏನಿಲ್ಲ ಇವಾಗ ಏನ್ ಮಾಡ್ತಾ ಇದ್ದಾನೆ ಅಂತ ಅವ್ರ ಆತರ ಒಂದ್ ಮಾತು ಅವ್ರದ್ದು, ಹಳ್ಳಿ ಭಾಷೆ, ಮಂಡ್ಯದಿಂದ ಬಂದಿದ್ದಾರೆ ಅವಾಗ. ಅವ್ನು ಅದನ್ನೇ ಕೇಳ್ತಿದ್ದೆ, ಏನ್ ಈ ಭಯ ಏನೋ ಮಾಡ್ತಾರೆ ಪ್ಯಾರಾನಾರ್ಮಲ್ ಸೊಸೈಟಿ ಅಂತ. ಅವ್ರು ಪಾಪ ಪ್ಯಾರಾನಾರ್ಮಲ್ ಅಂದ್ರೆ ಅವಾಗೆಲ್ಲ ಏನು ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ ಅವಾಗ. ಪ್ಯಾರಾನಾರ್ಮಲ್ ಸೊಸೈಟಿ ಅಂದ್ರೆ questioning all the superstitious beliefs, ಈ ತರ ಎಲ್ಲ ಒಂದಷ್ಟಿತ್ತು. ಶಿರ್ಡಿ ಸಾಯಿಬಾಬಾ ಅವರಿಗೂ ಹೋಗಿ ತಲೆಯಿಂದನೋ ಬಾಯಿಂದನೋ ಕುಂಬಳಕಾಯಿ ಕೊಡು ನೀನ್ ನನ್ಗೆ ಅಂತ ಕೇಳಿದ್ರು. ಸೊ ಈ ತರ he never believed all those casteism, ಈ ಒಂದು ಬ್ಯಾಡ್ ಬಿಹೇವಿಯರ್ಸ್ ಈ ತರ ನಮ್ಮ ಸೊಸೈಟಿಲಿ ಇದೆಯಲ್ಲ, ಅವರ ಒಂದು ಸೂಪರ್ ಶಿಷ್ಯರೆಲ್ಲ ನಾವೆಲ್ಲ ಅಂತಂದ್ರೆ ತುಂಬಾ ಖುಷಿ. ಎಲ್ಲ ಭಾಷಣಗಳು ಅವ್ರದ್ದೆಲ್ಲ ಪ್ರೋಗ್ರಾಮ್ಸ್ ಎಲ್ಲ ಕನ್ನಡದಲ್ಲೇ ನಡೀತಾ ಇತ್ತು. ಹಂಗಾಗಿ ನಮಗ್ ಖುಷಿ, ಯಾಕಂದ್ರೆ ನಮ್ಗೆ ಇಂಗ್ಲೀಷ್ ಎದೆ ಹೇಳಿದ್ರು ನಾಲ್ಕು ಅಕ್ಷರ ಇಂಗ್ಲೀಷ್ ಬರ್ತಿರ್ಲಿಲ್ಲ, ಅವರೇ ಹೇಳಿದಾರಲ್ಲ.
ಸೊ ಎದೆ ಸಿಡಿದು ಒಂದು 4 ಲಕ್ಷ ಇಲ್ಲ ಕಂಡ್ರು ನಿಮ್ಗೆ ಅಂತ. ಹೌದು, ಅದು ಇಂಗ್ಲಿಷ್ ಅವಾಗ ಅಷ್ಟು ಬರ್ತಾನೆ ಇರ್ಲಿಲ್ಲ. ನಾವೆಲ್ಲ ಅದಾದ್ಮೇಲೆ ನಮ್ಮ ನ್ಯಾಷನಲ್ ಕಾಲೇಜೆಲ್ಲ ಬಿಟ್ಟಾಗಿದ್ಮೇಲೆ ನಮ್ದು ಮಾಸ್ಟರ್ಸಿಗೆ ಹೋದಾಗ ಆ ಟೈಮಲ್ಲಿ ನಮ್ದೆಲ್ಲ ಇಂಗ್ಲಿಷ್ ಪಿಕಪ್ ಆಗಿದೆ. ಅಲ್ಲಿವರೆಗೂ ಬರೀ ಕನ್ನಡನೇ, ಕನ್ನಡ ಮೀಡಿಯಂ ಅಂತಾನೆ ಇಟ್ಕೊಳ್ಳಿ ನೀವು, ಆ ಥರನೇ ಒಂದು ಗ್ರೋತ್ ಆಗಿತ್ತು. ಅದೇ ಟೈಮಲ್ಲಿ ಯಾರೋ ಒಬ್ಬ ABVP strike ಟೈಮಲ್ಲಿ ಯಾರೋ ಹುಡುಗ ಕಲ್ಲೆಲ್ಲ ಹೊಡೆದ್ಬಿಟ್ಟಿದ್ದ ಅವ್ರಿಗೆ. ಅದೊಂದು ಸ್ಟೋರಿ ಆಯ್ತು. ಅವರು ತಂದೆ ತಾಯಿ ಹೋಗಿ ಕೇಳ್ಕೊಂಡಾಗ ಅವ್ರು ಹೋಗಿ ಇಲ್ಲ ಲೈಫ್ ಹಾಳಾಗೋಗುತ್ತೆ ಅಂತ ಹೇಳಿ ಒಂದಷ್ಟು ಅವ್ರದ್ದು ಸ್ಟೋರೀಸ್ ಹೋಗ್ತಾನೆ ಇರುತ್ತೆ. ಅವ್ರು ಎಂತ ಒಂದು ಪ್ರೊಫೆಸರ್ ಅಂತ ಚಿಕ್ಕ ಮಗುಗೆ ಶೂಲೆಸ್ ಕಟ್ಟಿದ್ದು, ಒಂದು ಚೂರು ನೋಡ್ತಾ ಇರಲಿಲ್ಲ. ತಾತ ಶೂಲೆಸ್ ಬಿಚ್ಚೋಗಿದೆ ಅಂದ್ರೆ ಹೋಗಿ ಕಟ್ಬಿಡೋರು, ಈ ತರ ಎಲ್ಲ ಇರ್ತಿತ್ತು ಅವ್ರದ್ದು. ಅವ್ರದ್ದು ಸ್ಟೋರೀಸ್ ಅಂತೂ ಕೇಳಿ ಕೇಳಿ ನಮಗಂತೂ ಫುಲ್ ಖುಷಿ. What this man ಏನ್ ಮಾಡ್ತಿದ್ದಾರೆ, ವಿದ್ಯಾರ್ಥಿ ನಿಲಯದಲ್ಲಿದ್ದಾರೆ ಅಂತ, ವಿದ್ಯಾರ್ಥಿ ಭವನಲ್ಲಿ ದೋಸೆ ತಿನ್ಕೊಂಡು ವಿದ್ಯಾರ್ಥಿ ಭವನಲ್ಲಿದ್ದಾರೆ. ಇದು ಒಂಥರ ಉಪ್ಪಿಟ್ಟು. ಬಹುಶಃ ಡಾಕ್ಟರ್ ನರಸಿಂಹನವರು ತಿಂದಿರ್ತಕ್ಕಂಥ ಒಂದು ರೆಕಾರ್ಡ್ ನಲ್ಲಿ ಅವ್ರು ಹೇಳಿರ್ತಕ್ಕಂಥದ್ದು ಏನಂದ್ರೆ, 4 ವರ್ಷ ನಾನು ಉಪ್ಪಿಟ್ಟು ತಿಂದಿದ್ದೀನಿ ಅಮೆರಿಕಾದಲ್ಲಿ, ನಾನು ಓವರ್ಟೇಕ್ ಮಾಡಿದ್ದೀನಿ, ಅವ್ರ ಶಿಷ್ಯ, ಡೆಫಿನೆಟ್ಲಿ ಎಸ್. ಅದು I can stand and I can proudly say that ನಾನು 5 ವರ್ಷ ತಿಂದಿದ್ದೀನಿ ಅನ್ಲಿಮಿಟೆಡ್, ಪ್ಲಸ್ ಇವಾಗ್ಲೂ ತಿಂತೀನಿ. ಉಪ್ಪಿಟ್ಟು ಜೊತೆಗೆ ಸಾಂಬಾರ್, ಈ ಊಟದ ಸಾಂಬಾರ್ ಬರುತ್ತಲ್ಲ, ಅದ್ರದ್ದು ಟೇಸ್ಟೇ ಬೇರೆ ಅದು. ಆ ಥರ ಈ ಒಂದು ಇದೆಲ್ಲ ನಮ್ಗೊಂಥರ ಒಳಗಡೆ ಹೋಗಿ ಕೂತ್ಕೊಂಡ್ಬಿಟ್ಟಿದೆ. ಇವ್ರನ್ನ ಯಾವಾಗ್ಲೂ ನೆನಪು ಒಂದು ಟೈಮು, ಒಂದು ಇಮ್ಯಾಜಿನರಿ ಒಂದು ಫೀಲಿಂಗು, ಒಂದು ಎನ್ವೈರನ್ಮೆಂಟ್ ಇತ್ತಲ್ಲ, ಅದೆಲ್ಲ ನಾನು ಹೇಳ್ಕೊಂತ ಬಂದ್ರೆ ಅದು <laughs> it's unlimited task. But yes, ನಾವು ಇವತ್ತಿನ ದಿನ ನೆನಪು ಮಾಡ್ಕೊಂಡಿದ್ದೀವಿ ಡಾಕ್ಟರ್ ಎಚ್ ನರಸಿಂಹಯ್ಯನವ್ರನ್ನ. ಅವರು ಒಂದು ಶಿಕ್ಷಣ ಸಂಸ್ಥೆ ಮಾಡಿದ್ರಿಂದನೇ ನನಗಿಂತ ಒಂದು ಒಳ್ಳೆ ಕಲ್ಚರ್ ಸಿಕ್ತು. ಬಹುಶಃ ಫಿಲಾಸಫಿ ಬುಕ್ಸು ಆಗ್ಲಿ ಅಥವಾ ನಾಟಕಗಳಾಗ್ಲಿ ಅಥವಾ ಒಂದು ಒಳ್ಳೆ ಕನೆಕ್ಷನ್ಸ್ ಆಗ್ಲಿ, ನನಗೆ ಒಂದು ತಳಹದಿ ಬಂದಿದ್ದೇ ಬಹುಶಃ ಈ ಒಂದು ಆರ್ಗನೈಸೇಷನ್ ಇಂದ. ಸೊ ಯಾವತ್ತಿದ್ರು ಅದಕ್ಕೆ ಚಿರಋಣಿ. ಇದೇ ತರನೇ ನಾವು ಮತ್ತೆ ಮತ್ತೆ ಇನ್ನೊಂದಷ್ಟು ವಿಡಿಯೋಸ್, ಇನ್ನೊಂದಷ್ಟು ಡೀಟೇಲ್ಸ್ ಜೊತೆಗೆ ಸಂಧಿಸ್ತಾ ಇರೋಣ. ನಂದು ಒಂದಷ್ಟು ಲೈಫ್ ಜರ್ನಿ ಒಂದು ಸ್ಟೋರೀಸ್ ಎಲ್ಲ ನಾನು ಹೇಳ್ತಾ ಬರ್ತೀನಿ. ಅಲ್ಲಿಂದ ನಂಗೆ ಪರಿಚಯ ಆಗಿರ್ತಕ್ಕಂಥವ್ರು ತುಂಬಾ ಜನ ಇದ್ದಾರೆ. ನನ್ಗೆ ಆಮೇಲೆ ರಾಮರಾವ್ ಅಂತಾನೋ ಏನೋ ಯಾರೋ ಒಬ್ರು ಬಂದ್ರು, ಆಮೇಲೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಶುರು ಮಾಡ್ತಾ ಇದೀನಿ, ಸ್ವಲ್ಪ ಹೆಲ್ಪ್ ಮಾಡಿ ಅಂತ ಅವಾಗ ಆ ಟೈಮಲ್ಲಿ ಕೇಳಿದ್ರು. ನನಗೂ ಈ ಸಮಯ ಸಂದರ್ಭಗಳು 2018 ಆದ್ಮೇಲೆ ನಾನು ಈ ಕಡೆ ತಲೆ ಸರಿಯಾಗಿ ಇಡಕ್ಕಾಗ್ಲಿಲ್ಲ. ಆವಾಗ ಇದೆಲ್ಲ ಶುರುವಾಗಿತ್ತು ತೊಂದರೆಗಳೆಲ್ಲ ನಂದು. ಸೊ ಹಂಗಾಗಿ ನಾನು ಕಾನ್ಸಂಟ್ರೇಟ್ ಮಾಡಿಲ್ಲ. ಬಹುಶಃ ಮತ್ತೆ ಆ ಸಂದರ್ಭಗಳು ಬರ್ಬೋದು ಅಂತ ಕಾಣುತ್ತೆ. ಮತ್ತೆ ಹೋಗಿ ನಮ್ಮ ನ್ಯಾಷನಲ್ ಕಾಲೇಜಲ್ಲಿ ಏನಾರ ಅಲುಮ್ನೈ ಏನಾರ ಮಾಡ್ಬೋದಾ ನಾವು ಏನಾರ ಸೇರ್ಕೊಂಡು ಅನ್ನೋದಂತ ಒಂದು ಪ್ರಯತ್ನಗಳಾಗತ್ತೆ. ಯಾಕಂದ್ರೆ ನಾನು ಮೊದಲು ನನ್ನ ಒಂದು ಕಂಪ್ನಿನ ಮೇಲೆತ್ತಿ ನನ್ನನ್ನು ನಾನು ಫಸ್ಟ್ ಸೃಷ್ಟಿಸ್ಕೋಬೇಕಿದೆ. ಇವಾಗ ಆ ಪ್ರಯತ್ನದಲ್ಲಿ ಇದ್ದೀನಿ. ಅದು ಮುಗಿದ ಮೇಲೆ ಬಹುಶಃ ನಾ ಇದೆಲ್ಲ ಈ ಸೋಷಿಯಲ್ ಆಕ್ಟಿವಿಟೀಸ್ಗೆಲ್ಲ ಮತ್ತೆ ಹೋಗ್ತೀನಿ. ಇನ್ನೊಂದಷ್ಟು ಇನ್ವಾಲ್ವ್ ಆಗಿ ಒಂದಷ್ಟು ಚೇಂಜಸ್ ನಾನು ತರಲೇಬೇಕು ಅನ್ನೋದೊಂದು ಪ್ರಯತ್ನ ಇದೆ. ಸೊ ಹಾಗಾಗಿ ನಿಮ್ಗೇನ್ ಅನ್ಸುತ್ತೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಇದೇ ಥರ ವಿಡಿಯೋಸ್ ನೋಡಿ ಪ್ರೋತ್ಸಾಹ ಕೊಡಿ, ಸಪೋರ್ಟ್ ಮಾಡ್ತಾರೆ. ತುಂಬ ತುಂಬ ಧನ್ಯವಾದ. Thank you so much. ಮತ್ತೊಮ್ಮೆ ಹ್ಯಾಪಿ ಗಾಂಧಿ ಜಯಂತಿ.